Thank you so much sir. ಕೊನೆಯದಾಗಿ ಒಂದೇ ಒಂದು ಗ್ರೂಪ್ ಫೋಟೋ ಇದೆ.
ನಾನು ಒಂದು ಮಾತಾಡ್ತೀನಿ ದೀಪು ಬಗ್ಗೆ. ದೀಪು ಅಂತ ಹೇಳಿದಾಗ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಅದು ಇರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಎಲ್ಲೂ ಯಾವತ್ತೂ ನಾನೇನು ಹೇಳಿಲ್ಲ. ಇವತ್ತು ನನಗೆ ಒಳ್ಳೆ ಸಂದರ್ಭ ಬಂದಿದೆ. ನಮ್ಮ ದೀಪು, ನನ್ನ ದೀಪು ಅವನು ಇಲ್ಲಿ ಜೊತೇಲಿ ಸಿಕ್ಕಿರೋದು ಇವತ್ತಿನ ದಿನ. ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ದೀಪು ಅಂದರೆ Sudeep, ನನಗೆ ದೀಪು. ದೀಪು ಚಿತ್ರರಂಗಕ್ಕೆ ಬರೋಕ್ಕೂ ಮುಂಚೆಯಿಂದನೂ ಅವರ ಫ್ಯಾಮ್ಲಿ ಮತ್ತು ದೀಪು ಬಹಳ ಆತ್ಮೀಯತೆಯಿಂದ ಇತ್ತು. ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು ಈ ಕ್ಷಣದವರೆಗೂ ನಮ್ಮಿಬ್ಬರನ್ನ ಅಕ್ಕ ಭಾವ ಅಂತಲೇ ಕರೆಯೋದು. ಆ ಪ್ರೀತಿ ವಿಶ್ವಾಸ ನಮ್ಮ ದೀಪು ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರಲ್ಲ, ದೇವ್ರು ನಿಜಕ್ಕೂ ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಚೆನ್ನಾಗಿಡ್ಲಿ ಅಂತ ನಾನು ಹಾರೈಸ್ತೀನಿ. ಯಾವುದೇ ಸಂದರ್ಭದಲ್ಲೂ ಹೀಗೆ ನೋಡೋ ಹಾಗೆ ಮಾಡಿಲ್ಲ. ಆ ದೀಪುಗೆ ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅವ್ರ ತಂದೆ ಹಾಕಿದ್ದ ದಾರಿ ಗುರಿ ಮುಟ್ತಾ ಬಂದಿದ್ದಾರೆ ನೋಡಿ, ಅದಕ್ಕೆಲ್ಲರೂ ಸಂತೋಷ ಪಡಬೇಕು, ಹಾರೈಸಬೇಕು. Thank you Deepu, thank you.
ಧನ್ಯವಾದಗಳು. ಯಾವಾಗಲೂ ಕೂಡ.